ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಕಾಲ್ ತುಳಿತದಿಂದ ಮಹಿಳೆ ಸಾವು ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿದ್ದಂತಹ ನಟ ಅಲ್ಲು ಅರ್ಜುನ್ಗೆ ತೆಲಂಗಾಣ ಹೈಕೋರ್ಟ್ ಮಧ್ಯಂತರ ಜಾಮೀನನ್ನು ಮಂಜೂರು ಮಾಡಿದೆ. ಈಗಾಗಲೇ ಅಲ್ಲು ಅರ್ಜುನ್ಗೆ 14 ದಿನಗಳ ನ್ಯಾಯಾಂಗ ಬಂಧನವನ್ನ ನಾಂಪಲ್ಲಿ ನ್ಯಾಯಾಲಯವು ವಿಧಿಸಿತು. ಆದರೆ ಸಂಜೆ ಹೊತ್ತಿಗೆ ಮಧ್ಯಂತರ ಜಾಮೀನನ್ನ ಹೈಕೋರ್ಟ್ ನೀಡಿದೆ. ಅಲ್ಲು ಅರ್ಜುನ್ಗೆ 14 ದಿನಗಳ ಜೈಲುವಾಸದಿಂದ ಇವಾಗ ತಪ್ಪಿಸ್ಕೊಂಡಂತಾಗಿದೆ. ಆದರೆ ಇವತ್ತು ನಮ್ಮ ಏನು ಶೋ ಶೂಟ್ ಆಗುವ ತನಕ ಇನ್ನೂ ಜೈಲಿನಿಂದ ಹೊರಗಡೆ ಬಂದಿಲ್ಲ. ಬಹುಶಃ ನಾಳೆ ನಾಡಿದ್ದಂತೂ ಆಗಲ್ಲ, ಬಂದರೆ ಸೋಮವಾರ ಬರಬೇಕು, ಇಲ್ಲ ಇವತ್ತು ಇನ್ನೂ ಒಂದು ಗಂಟೆ ಒಳಗೆ ಅವರು ಜೈಲಿನಿಂದ ಹೊರಗೆ ಬರಬಹುದು. ಇನ್ನೊಂದು ವಿಶೇಷ ಇಲ್ಲ ಅಂದ್ರೆ, ಯಾರು ಪ್ರಕರಣವನ್ನ ಯಾರು ಅಲ್ಲು ಅರ್ಜುನ್ ವಿರುದ್ಧ ದೂರು ದಾಖಲಿಸಿದ್ರು, ಯಾರು ರೇವತಿ ಅನ್ನುವವರ ಗಂಡ, ಅವರು ಕೂಡ ಪ್ರಕರಣವನ್ನ ಹಿಂತೆಗೆದುಕೊಳ್ಳುವ ಮಾತುಗಳನ್ನು ಆಡ್ತಿದ್ದಾರೆ ಅಂತ ವರದಿಗಳು ಆಗ್ತಾ ಇವೆ. ಅದು ಏನೇ ಆಗಲಿ ಅಲ್ಲು ಅರ್ಜುನ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಅಲ್ಲು ಅರ್ಜುನ್ನ ವಾದ ಮಾಡುವಾಗ ಅರ್ನಬ್ ಗೋಸ್ವಾಮಿಯ ಪ್ರಕರಣವನ್ನು ಮುಂದಿಟ್ಟು ವಾದ ಮಾಡ್ತಾರೆ, ಶಾರುಖ್ ಖಾನ್ ಅವರ ಒಂದು ಪ್ರಕರಣಗಳನ್ನ ಮುಂದಿಟ್ಟು ವಾದ ಮಾಡ್ತಾರೆ, ಇನ್ನು ಕೆಲವೊಂದು ವಾದಗಳನ್ನ ಇಟ್ಕೊಂಡು ಮಾಡ್ತಾರೆ. ರಾಜಕಾರಣಿಗಳು ಮತ್ತು ಈ ರೀತಿ ಸಿನಿಮಾ ನಟರನ್ನ ಪ್ರತಿಯೊಂದಕ್ಕೂ ಕೊಲೆಗಾರನಂತ ಮಾಡ್ಲಿಕ್ಕಾಗಲ್ಲ, ಯಾಕಂದ್ರೆ ಅವರ ಫ್ಯಾನ್ಗಳು ಬಂದಿರ್ತಾರೆ, ಅಲ್ಲಿ ಒಂದು ವ್ಯವಸ್ಥೆ ಮಾಡಬೇಕಾಗತ್ತೆ. ತಪ್ಪು ಇಲ್ಲ ಅಂತಲ್ಲ, ಆದ್ರೆ ವ್ಯವಸ್ಥೆ ಮಾಡಬೇಕಾಗತ್ತೆ. ಯಾರು ಕಾರ್ಯಕ್ರಮದ ಆಯೋಜನೆಯನ್ನ ಮಾಡಿರ್ತಾರೋ ಅವರು ಕೂಡ ವ್ಯವಸ್ಥೆ ಮಾಡಬೇಕು, ಪೊಲೀಸ್ ಇಲಾಖೆ ಮಾಡಬೇಕು, ಮತ್ತು ಆ ಸಂಬಂಧಪಟ್ಟ ಥಿಯೇಟರ್ಗೆ ಸಂಬಂಧಪಟ್ಟವರು ಕೂಡ. ಈ ದೊಡ್ಡ ದೊಡ್ಡ ಸ್ಟಾರ್ಸ್ಗಳು ಬರ್ತಾರೆ ಅಂದ್ರೆ ಜನಜಂಗುಳಿ ಕೂಡ ಆಗುತ್ತೆ, ಅಭಿಮಾನಿಗಳು ಕೂಡ ಸೇರ್ತಾರೆ. ಹಾಗಂತ ಅಭಿಮಾನಿಗಳನ್ನ ದೂಷಿಸುವುದು ಅಲ್ಲ, ಇತ್ತ ಆ ನಟರನ್ನು ರಾಜಕಾರಣಿಗಳನ್ನು ಕೂಡ ದೂಷಿಸುವುದಲ್ಲ. ಎಲ್ಲವನ್ನ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋದ್ರೆ ಈ ರೀತಿಯ ಸಮಸ್ಯೆಗಳು ಬರಲ್ಲ. ಪುಷ್ಪ ಮಧ್ಯಾಹ್ನ ಜೈಲಿಗೆ ಹೋಗ್ತಾರೆ, ಬೆಡ್ರೂಮ್ನಲ್ಲಿ ಕಾಫಿ ಕುಡ್ಕೊಂತಿರ್ತಾರೆ. ಆ ಸಮಯದಲ್ಲಿ ಪೊಲೀಸರು ಬರ್ತಾರೆ, ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ತನ್ನ ಹೆಂಡತಿಗೆ ಒಂದು ಮುದ್ದನ್ನ ಇಟ್ಟು, ನಾನು ಏನು ಟೆನ್ಷನ್ ತಗೋಬೇಡ, ನಾನು ಹೋಗಿ ಬರ್ತೀನಿ ಅನ್ನೋ ರೀತಿಯಲ್ಲಿ ಧೈರ್ಯವನ್ನು ತುಂಬ್ತಾರೆ ಅಲ್ಲು ಅರ್ಜುನ್. ಆಮೇಲೆ ಹೋಗ್ತಾರೆ, ಮೆಡಿಕಲ್ ಟೆಸ್ಟ್ ಆಗುತ್ತೆ. ನಾಂಪಲ್ಲಿ ಹೈಕೋರ್ಟ್ ಅವರಿಗೆ 15 ದಿನಗಳ ಒಂದು ಇದು ಕೊಡುತ್ತೆ. ಆದರೆ ಅವರು ಹೈಕೋರ್ಟ್ಗೆ ಹೋಗ್ತಾರೆ, ಮತ್ತೆ ಅಲ್ಲಿ ಜಾಮೀನು ಸಿಗುತ್ತೆ. ಹಾಗಾಗಿ ಇವಾಗ ಬಿಡುಗಡೆಯ ಸಾಧ್ಯತೆ ಎದ್ದು ಕಾಣಿಸ್ತಾ ಇದೆ. ಆದರೆ ಇವೆಲ್ಲದರಲ್ಲಿ ನಾವು ಯಾರನ್ನು ದೂಷಿಸ್ಬೇಕು? ಸರ್ಕಾರವನ್ನ ದೂಷಿಸ್ಬೇಕಾ, ಅಭಿಮಾನಿಗಳನ್ನು ದೂಷಿಸ್ಬೇಕಾ, ರಾಜಕಾರಣಿಗಳನ್ನ, ಅಥವಾ ಈ ಸಿನಿ ನಟರನ್ನ? ಇಲ್ಲಿ ಯಾರಿಗೂ ದೂಷಿಸ್ಲಿಕ್ಕೆ ಬರಲ್ಲ. ಅವರು ಅಭಿಮಾನಕ್ಕಾಗಿ ಅವ್ರು ಬಂದಿರ್ತಾರೆ, ಇವರು ನನ್ನ ಅಭಿಮಾನಿಗಳಿದಾರಂತೆ ಇವ್ರು ಹೋಗಿರ್ತಾರೆ, ಪೊಲೀಸರು ಬಂದೋಬಸ್ತಿಗೆ ಹೋಗಿರ್ತಾರೆ. ಪಾಪ ಎಲ್ಲ ಕಡೆ ಪೊಲೀಸರು ಬಂದೋಬಸ್ತ್ ಮಾಡೋದು ಕೂಡ ಸಾಧ್ಯ ಆಗಲ್ಲ. ಯಾಕಂದ್ರೆ ಇವತ್ತು ದೇಶದ ಸ್ಥಿತಿಯನ್ನು ನೋಡಿದ್ರೆ 900 ಜನರಿಗೆ ಒಬ್ಬರು ಪೊಲೀಸರು ಇರೋದು ಇಲ್ಲ, ಅದು ಒಂದು ವರ್ಷದ ಹಿಂದಿನ ಡಾಟಾ. ಆದ್ರೆ 800 900 ಜನರಿಗೆ ಒಬ್ಬ ಪೊಲೀಸ್ ಅಧಿಕಾರಿ ಭಾರತದಲ್ಲಿರುವಂತ, ಹಾಗಾಗಿ ಎಲ್ರಿಗೂ ಮೇಂಟೈನ್ ಮಾಡೋಕ್ಕಾಗಲ್ಲ. ಒಂದು ಸಿಟಿಯಲ್ಲಿ ಇಂಥ ಕಾರ್ಯಕ್ರಮಗಳು ಹತ್ತಾರು ಕಾರ್ಯಕ್ರಮಗಳಾಗುತ್ತೆ, ಎಲ್ಲ ಕಡೆ ಪೊಲೀಸರು ಹೋಗಬೇಕು. ಹಾಗಾಗಿ ಪೊಲೀಸರು ತಪ್ಪಲ್ಲ, ಸಿನಿ ನಟರದು ತಪ್ಪಲ್ಲ, ಅಭಿಮಾನಿಗಳು ತಪ್ಪಲ್ಲ. ಅಭಿಮಾನಿಗಳು ತಮ್ಮ ನಾಯಕ ಬಂದಾನೆ, ತಮ್ಮ ನಟ ಬಂದಿದ್ದಾನೆ ಅಂದ್ರೆ ಎಲ್ಲರೂ ಸರಿಯಾಗಿ welcome ಮಾಡೋದು, ಈ ರೀತಿಯ ಒಂದು ಅಭ್ಯಾಸಗಳನ್ನು ಕೂಡ ನಾವು ರೂಢಿಸ್ಕೊಳ್ಬೇಕು. ಮತ್ತು ಯಾರು ಬರ್ತಾ ಇದ್ದಾರೆ ಅವ್ರು ಬರೋಕ್ಕಿಂತ ಮುಂಚೆಲೂ ಕೇಳ್ಕೊಂಡು ಬರಬೇಕು. ಯಾವ ಹೀರೋ ಯಾರು ನಟರು ಬರ್ತಾ ಇದ್ದಾರೋ ಅವರು ಕೂಡ ಕೇಳ್ಕೊಂಡು ಬರಬೇಕು, ಏನಂತ ಅಲ್ಲಿ ಎಲ್ಲವೂ ವ್ಯವಸ್ಥೆ ಸರಿಯಾಗಿದೆಯಾ, ನಾನು ಹೋದ್ರೆ ಅಲ್ಲಿ ಗಲಾಟೆ ಆಗುತ್ತಾ, ಈ ಎಲ್ಲ ವಿಷಯಗಳನ್ನ ಒಬ್ಬ ನಟ ನಟಿ ಯಾರಿದ್ರು ಅವೆಲ್ಲವನ್ನ ಕೇಳ್ಕೊಂಡು ಬರಬೇಕು. ಹಂಗೆ ಬಂದ್ರೆ ಈ ರೀತಿ ಯಾವುದೇ ಅವಘಡಗಳು ಸಂಭವಿಸುವುದಿಲ್ಲ. ಹಾಗಾಗಿ ಇಲ್ಲಿ ಯಾರನ್ನೂ ದೂಷಿಸ್ಲಿಕ್ಕೆ ಬರಲ್ಲ, ಹಾಗೆ ಈ ಯಾರು ತಪ್ಪು ಮಾಡಿಲ್ಲ ಅಂತವನ್ನ ಹೇಳಕ್ ಬರಲ್ಲ. ಅದಕ್ಕಾಗಿ ಎಲ್ಲವನ್ನ ಸರಿಯಾಗಿ ನೋಡ್ಕೊಂಡು ಹೋದ್ರೆ ಯಾರಿಗೂ ಕೂಡ ಈ ರೀತಿ ಅಡೆತಡೆ ಆಗಲ್ಲ. ಇವಾಗ ಪಾಪ 25 ಲಕ್ಷ ರೂಪಾಯಿ ಕೊಡ್ತೀನಂತ ಅಲ್ಲು ಅರ್ಜುನ್ ಮತ್ತೆ ಅವ್ರ ಟೀಮ್ ಹೇಳಿದೆ. ಅದು ಸಾವಿನ ನಂತರ ದುಡ್ಡು ಕೊಡೋದು ದೊಡ್ಡ ವಿಷಯ ಅಲ್ಲ, ಆದರೂ ಕೂಡ ಈ ರೀತಿ ಆಗಬಾರ್ದು ಮುಂದಿನ ದಿನಗಳಲ್ಲಿ. ಪೊಲೀಸರು ಗಮನ ವಹಿಸಬೇಕು, ಅಭಿಮಾನಿಗಳು ಕೂಡ ಗಮನ ವಹಿಸಬೇಕು, ಥಿಯೇಟರ್ ಮಾಲೀಕರು ಗಮನ ವಹಿಸಬೇಕು, ಒಬ್ಬ ನಟನಾಗಿ ಅವರು ಕೂಡ ಗಮನ ವಹಿಸಬೇಕು. ಇಲ್ಲದಿದ್ರೆ ಈ ತರಹದ ಅನಾಹುತಗಳು ಆಗ್ತವೆ. ಎಸ್, ಇನ್ನು ಮುಂದಿನ ಸುದ್ದಿ, ಇಂದು ನಡೆದಂತಹ ಲೋಕಸಭಾ ಅಧಿವೇಶನದಲ್ಲಿ ಸಂವಿಧಾನದ ಮೇಲಿನ ಚರ್ಚೆಗೆ ಚಾಲನೆ ನೀಡಿದಂತಹ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸಂವಿಧಾನ ಒಂದು ಪಕ್ಷದ ಕೊಡುಗೆ ಅಲ್ಲ ಎಂದು ಹೇಳುವ ಮೂಲಕ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸಂವಿಧಾನ ರಚನೆ ಕೆಲಸವನ್ನ ಹೈಜಾಕ್ ಮಾಡಲು ಒಂದು ಪಕ್ಷವು ಯಾವಾಗಲೂ ಪ್ರಯತ್ನಿಸುತ್ತಿದೆ, ಆದರೆ ನಮ್ಮ ಸಂವಿಧಾನವು ಒಂದು ಪಕ್ಷದ ಕೊಡುಗೆ ಅಲ್ಲ ಎಂದು ನಾನು ಸ್ಪಷ್ಟಪಡಿಸಲು ಬಯಸುತ್ತೇನೆ ಅಂತ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಭಾರತದ ಜನರಾದ ನಾವು 1979ರ ನವೆಂಬರ್ 26ರಂದು ಸಂವಿಧಾನವನ್ನು ಅಳವಡಿಸಿಕೊಂಡಿದ್ದೇವೆ. ಸಂವಿಧಾನವನ್ನು ಅಂಗೀಕರಿಸಿ 75 ವರ್ಷಗಳನ್ನು ಪೂರೈಸಿದ ಸಂದರ್ಭದಲ್ಲಿ ನಾನು ಈ ಸದನವನ್ನ ಮತ್ತು ದೇಶದ ಎಲ್ಲ ನಾಗರಿಕರನ್ನ ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ಸಾಮಾಜಿಕ, ಆರ್ಥಿಕ, ರಾಜಕೀಯ ಮತ್ತು ಸಾಂಸ್ಕೃತಿಕ ಜೀವನದ ಎಲ್ಲ ಅಂಶಗಳನ್ನ ಸ್ಪರ್ಶಿಸುವ ಮೂಲಕ ರಾಷ್ಟ್ರ ನಿರ್ಮಾಣಕ್ಕೆ ದಾರಿ ಮಾಡಿಕೊಡುವುದು ನಮ್ಮ ಸಂವಿಧಾನ ಅಂತ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಭಾರತದ ಸಂವಿಧಾನವನ್ನ ಭಾರತದ ಜನರು ಭಾರತದ ಮೌಲ್ಯಗಳಿಗೆ ಅನುಗುಣವಾಗಿ ರಚಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ನಮ್ಮ ಸರ್ಕಾರವು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್ ಮತ್ತು ಸಬ್ಕಾ ವಿಶ್ವಾಸ್ ಮತ್ತು ಸ್ಫೂರ್ತಿಯೊಂದಿಗೆ ಕೆಲಸ ಮಾಡುತ್ತಿದೆ. ನಮ್ಮ ಸರ್ಕಾರವು ಭಾರತ ಸಂವಿಧಾನದಲ್ಲಿ ಬರೆದಿರುವಂತಹ ಧರ್ಮಕ್ಕೆ ಅನುಗುಣವಾಗಿ ಕೆಲಸ ಮಾಡುತ್ತಿದೆ. ನಮ್ಮ ಸಂವಿಧಾನವು ಪ್ರಗತಿಪರವಾಗಿದೆ, ಅದು ಎಲ್ಲರನ್ನ ಒಳಗೊಳ್ಳುತ್ತದೆ. ನಮ್ಮ ಸಂವಿಧಾನದ ಪ್ರಕಾರ ಬಡ ಕುಟುಂಬದಲ್ಲಿ ಜನಿಸಿದವರು ಕೂಡ ನಮ್ಮ ದೇಶದ ಪ್ರಧಾನಿ ಆಗಬಹುದು, ದೇಶದ ರಾಷ್ಟ್ರಪತಿಯೂ ಆಗಬಹುದು ಅಂತ ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಇವತ್ತು ಸದನದಲ್ಲಿ ಹೇಳಿರುವಂಥದ್ದು. ಹಾಗಾಗಿ ರಾಜನಾಥ್ ಸಿಂಗ್ ಮಾತು ಕೂಡ ಸತ್ಯ ಇದೆ. ಸಂವಿಧಾನ ಕೇವಲ ಒಂದು ಪಕ್ಷದವರು ರಚಿಸಿದ್ದಲ್ಲ, ಸಂವಿಧಾನ ಕೇವಲ ಒಂದು ಪಕ್ಷದವರು ರಚಿಸಿದ್ದಲ್ಲ. ಯಾರು ಸಂವಿಧಾನಕ್ಕಾಗಿ ಹೆಚ್ಚಿನ ಕೊಡುಗೆಯನ್ನು ಕೊಟ್ಟಿದ್ರು ಆ ವ್ಯಕ್ತಿಗೆ ಆ ಪಕ್ಷ ಗೌರವ ಕೊಟ್ಟಿಲ್ಲ. ಇದನ್ನು ಕೂಡ ನಾವು ಸ್ಮರಿಸಬೇಕು. ಅಂಬೇಡ್ಕರ್ ಈ ಸಂವಿಧಾನಕ್ಕೆ, ಈ ನಮ್ಮ ದೇಶದ ಸಂವಿಧಾನಕ್ಕೆ ಕೊಟ್ಟಂತ ಕೊಡುಗೆ ಅಂತ ಇಂಥದ್ದಲ್ಲ, ಅದು ಸಾಮಾನ್ಯ ಕೊಡುಗೆ ಅಲ್ಲವೇ ಅಲ್ಲ.
ಈ ದೇಶದ ಮಹಿಳೆಯರಿಗೆ, ಈ ದೇಶದ ಕಾರ್ಮಿಕರಿಗೆ, ಈ ದೇಶದ ಬಡ ವರ್ಗಕ್ಕೆ, ಈ ದೇಶದ ಹಿಂದುಳಿದ ವರ್ಗಕ್ಕೆ, ಈ ದೇಶದ ಅಲ್ಪಸಂಖ್ಯಾತರಿಗೆ, ಈ ದೇಶದ ಬಹುಸಂಖ್ಯಾತರಿಗೆ, ಈ ದೇಶದ ಮೂಲೆ ಮೂಲೆಯಲ್ಲಿರುವಂತಹ ಒಂದು ಪ್ರತಿ ಜೀವಿಗೂ ಸ್ವತಂತ್ರ ಸಿಕ್ಕಿದ್ದೇ ಅಂಬೇಡ್ಕರ್ ಅವರ ಸಂವಿಧಾನದಿಂದ. ದೇಶದಲ್ಲಿ ಎಷ್ಟೋ ಮಹಾನ್ ಸಂತರು ಬಂದ್ರು, ಎಲ್ಲರೂ ಬಂದ್ರು, ಎಲ್ಲರೂ ಕೂಡ ದೇಶದ ಪ್ರಗತಿ ಕೆಲಸ ಮಾಡಿದ್ರು, ಇಲ್ಲ ಅಂತಲ್ಲ. ಆದರೆ ಅಂಬೇಡ್ಕರ್ ಸ್ವಾತಂತ್ರ್ಯದಿಂದ ಸಿಕ್ಕಂತ ಸ್ವಾತಂತ್ರ್ಯವೇ ಬೇರೆ, ಅವ್ರು ಕೊಟ್ಟಂತಹ ನೀತಿ ನಿಯಮಗಳು, ಅವ್ರು ಕೊಟ್ಟಂತಹ ಆಚರಣೆಗಳೇ ಬೇರೆ. ಅವರ ಬಗ್ಗೆಯೂ ಕೂಡ ಗೌರವ ಇದೆ. ಆದರೆ ಅಂಬೇಡ್ಕರ್ ಸಂವಿಧಾನ ನಮಗೆ ನೈಜವಾದ ಸ್ವಾತಂತ್ರ್ಯವನ್ನ ಕೊಟ್ಟಿದೆ. ಅಂಬೇಡ್ಕರ್ ಸಂವಿಧಾನ ನಮಗೆ ನೈಜವಾದ ಬದುಕು ಏನು ಅನ್ನೋದನ್ನ ತೋರಿಸ್ಕೊಟ್ಟಿದೆ. ಅಂಬೇಡ್ಕರ್ ಸಂವಿಧಾನ ಒಬ್ಬ ಮನುಷ್ಯ ಮನುಷ್ಯನಾಗಿ ಬದುಕಲಿಕ್ಕೆ ತೋರಿಸ್ಕೊಟ್ಟಿದೆ. ಅಂಬೇಡ್ಕರ್ ಸಂವಿಧಾನ ಒಬ್ಬ ಬಡವ ಕೂಡ ಪ್ರಧಾನಮಂತ್ರಿ ಆಗ್ಬೋದು ಅನ್ನೋ ತೋರಿಸ್ಕೊಟ್ಟಿದೆ. ಅಂಬೇಡ್ಕರ್ ಸಂವಿಧಾನ ಕೇವಲ ಒಬ್ಬ ಜನಸಾಮಾನ್ಯನು ಕೂಡ ರಾಷ್ಟ್ರದ ರಾಷ್ಟ್ರಪತಿ ಆಗಬಹುದು ಅನ್ನೋದನ್ನ ತೋರಿಸಿಕೊಟ್ಟಿದೆ. ಕೇವಲ ತೋರಿಸಿಕೊಟ್ಟಿದ್ದಲ್ಲ, ಈ ರೀತಿ ದೇಶದಲ್ಲಿ ಆಗಿ ಕೂಡ ಹೋಗಿದ್ದಾರೆ. ಅದು ಸಂವಿಧಾನಕ್ಕಿರೋ ತಾಕತ್ತು. ಸಂವಿಧಾನ ಕೇವಲ ಒಂದು ಪಕ್ಷದ ಸ್ವತ್ತಲ್ಲ. ಕೆಲವೊಂದು ನಾಯಕರು ಇವಾಗ ಟ್ರೆಂಡ್ ಅಲ್ಲಿ ಇದ್ದಾರೆ, ಸಂವಿಧಾನದ ಕೆಲವೊಂದು ಪುಟಗಳನ್ನ ಕೈಯಲ್ಲಿ ಹಿಡ್ಕೊಂಡು ನಾವು ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ಕೊಳ್ಳುವಂತ ನಾಯಕರು ಭಾರತದಲ್ಲಿ ಬಹಳಷ್ಟು ಜನ ಕಾಣಿಸ್ತಾ ಇದ್ದಾರೆ. ಅವ್ರು ಬರೀ ಎಲ್ಲಿ ಹೋದ್ರು ಭಾಷಣ ಮಾಡುವಂತ ಸಂದರ್ಭದಲ್ಲಿ ಸಂವಿಧಾನದ ಒಂದು ಪುಸ್ತಕವನ್ನ ಹಿಡ್ಕೊಂಡು ಭಾಷಣ ಮಾಡೋದು ನಾವು ಸಂವಿಧಾನ ರಕ್ಷಕರು ಅಂತ. ಸಂವಿಧಾನ ರಕ್ಷಕರು ಕೇವಲ ಪುಸ್ತಕ ಹಿಡಿಯೋದ್ರಿಂದ ಆಗಲ್ಲ, ದೇಶದ ಕಾನೂನಿಗೆ ಗೌರವ ಕೊಡೋದ್ರಿಂದ ನಾವು ಸಂವಿಧಾನದ ರಕ್ಷಕರಾಗ್ತೀವಿ. ಪ್ರತಿಯೊಂದು ಕ್ಷಣ ಕ್ಷಣದಲ್ಲಿಯೂ ನಾನು ಯಾವುದೇ ಒಂದು ಕೆಲಸ ಮಾಡ್ತಿರುವಾಗ ಅದು ಕಾನೂನು ಬದ್ಧವಾಗಿದೆಯೋ ಅಥವಾ ಕಾನೂನು ವಿರೋಧವಾಗಿದೆಯೋ ಅಂತ ನೋಡಿ ಮಾಡುವವನು ನಿಜವಾದ ಸಂವಿಧಾನದ ರಕ್ಷಕ ಹೊರತು ಕೈಯಲ್ಲಿ ಪುಸ್ತಕ ಹಿಡ್ಕೊಂಡು ಫೋಟೋ ಇಳಿಸ್ಕೊಳ್ಳೋನು ದೇಶದ ಸಂವಿಧಾನದ ರಕ್ಷಕ ಅಲ್ಲ. ನಿಜವಾಗಿ ಸಂವಿಧಾನ ರಕ್ಷಕ ಯಾರು ಅಂದ್ರೆ ಪ್ರತಿಯೊಂದು ಕೆಲಸ ಮಾಡುವಾಗ ಇದು ಸಂವಿಧಾನದ ಪ್ರಕಾರ ಇದೆಯೋ, ಇದು ಕಾನೂನಿನ ಪ್ರಕಾರ ಇದೆಯೋ, ಇದು ಕಾನೂನಿನ ಅಡಿಯಲ್ಲಿ ಬರುತ್ತೋ ಯಾರು ನೋಡಿ ಕೆಲಸ ಮಾಡ್ತಾರೋ ಅವನು ನಿಜವಾದ ಸಂವಿಧಾನದ ರಕ್ಷಕ. ಅವನು ಸಣ್ಣ ಹಳ್ಳಿಯಲ್ಲಿ ಯಾಕಿರಲಿ, ಡೆಲ್ಲಿಯಲ್ಲಿ ಯಾಕಿರಲಿ, ಅವನು ಎಲ್ಲಿದ್ರು ಸಂವಿಧಾನದ ರಕ್ಷಕ ಹೊರತು ಫೋಟೋ ಇಳಿಸ್ಕೊಳ್ಳೋರೆಲ್ಲ ಸಂವಿಧಾನದ ರಕ್ಷಕರಲ್ಲ ನನ್ನ ಅಭಿಪ್ರಾಯದಲ್ಲಿ. ನಿಮಗೆ ಅಭಿಮಾನ ಇರ್ಬೋದು, ಇಲ್ಲದೆ ಇರ್ಬೋದು, ನನಗೆ ಗೊತ್ತಿಲ್ಲ. ಆದರೆ ಎಷ್ಟು ನೀವು ಭಾವಚಿತ್ರಗಳನ್ನು ಒಂದು ಫೋಟೋ ತೆಗೆದುಕೊಳ್ಳೋಕೆ ಎಷ್ಟು ಅಭಿಮಾನ, ಎಷ್ಟು ಗೌರವ ಇದೆಯೋ ಅವು ಎಲ್ಲವನ್ನ ತತ್ವಗಳನ್ನು ಸಂವಿಧಾನದಲ್ಲಿರುವಂಥ ಪ್ರತಿಯೊಂದು ಅಕ್ಷರವನ್ನು ನಿಮ್ಮ ತಲೆಯಲ್ಲಿ ಹಾಕೊಂಡು ಅದರ ಪ್ರಕಾರ ನಡ್ಕೊಂಡ್ರೆ ದೇಶದ ಜನರು ಕೂಡ ಗೌರವ ಕೊಡ್ತಾರೆ. ಹಾಗಾಗಿ ರಾಜನಾಥ್ ಸಿಂಗ್ ಏನು ಹೇಳಿದ್ದಾರೆ ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
और स्वतंत्रता और समानता के सिद्धांतों पर आधारित एक गणतांत्रिक संविधान की डॉक्टर श्यामा प्रसाद मुखर्जी ने वकालत भी की थी। हमारे वर्तमान संविधान में भी इन्हीं मूल्यों को अध्यक्ष महोदय प्राथमिकता दी गई है, मगर इस बात का कहीं उल्लेख नहीं मिलता है। एक पार्टी विशेष द्वारा संविधान निर्माण के कार्य को हाईजैक और एप्रोप्रिएट करने की कोशिश हमेशा से की गई है।
अध्यक्ष महोदय, भारत में कॉन्स्टिट्यूशन मेकिंग से जुड़ी ये सब बातें लोगों से छिपाई गई हैं। इतिहास में जाने पर पता चलता है कि हमारे देश में इस बात पर व्यापक सहमत थी कि भारत का भविष्य किस तरह के कानून से निर्धारित होगा। मैं आज यह स्पष्ट करना चाहता हूं अध्यक्ष महोदय कि हमारा संविधान किसी एक पार्टी की देन नहीं है। भारत का संविधान भारत के लोगों के द्वारा, भारत के विचारों के साथ, भारत के मूल्यों के अनुरूप बनाया गया एक अनपैरेलल्ड ट्रांसफॉर्मेटिव यह डॉक्यूमेंट है। अध्यक्ष महोदय, पश्चिमी सभ्यता में राज्य की अवधारणा नाइट वॉचमैन स्टेट की थी। नाइट वॉचमैन स्टेट का कंसेप्ट विश्व प्रसिद्ध विचारक जॉन स्टुअर्ट मिल के द्वारा दिया गया था, जिसका अर्थ है कि सरकार का दायित्व लोगों की सुरक्षा प्रदान करने तक ही यह सीमित रहे। किंतु हमारे देश में राजधर्म की बात की गई है। अध्यक्ष महोदय, महाभारत के शांति पर्व में राजा को सिर्फ राजधर्म लागू करने की शक्ति दी गई है, पर वह राजा राजधर्म का स्रोत नहीं माना गया है। अध्यक्ष महोदय, हमारे यहां राजा भी राजधर्म से बंधा हुआ है। उसकी शक्तियां लोगों के कल्याण के लिए हैं, समाज के कमजोर वर्गों के रक्षा के लिए है। अध्यक्ष महोदय, हमारा संविधान कॉन्स्टिट्यूशनल मशीनरी के जरिए नागरिकों के कल्याण के लिए पूरी तरह से प्रतिबद्ध है। उनकी स्वतंत्रता सुनिश्चित करने के लिए भी यह प्रतिबद्ध है। हमारा संविधान नागरिकों के समग्र विकास के रास्ते में आने वाली सभी बाधाओं को हटाने तथा समुचित विकास के लिए अनुकूल परिस्थितियां पैदा करने के लिए राज्य को निर्देश देता है। संविधान के भाग 4 में दिए गए directive principles of state policy से यही भावना निकलकर सामने आती है। अध्यक्ष महोदय, मुझे इस बात का गर्व है, गर्व नहीं बल्कि मुझे गौरव की अनुभूति है कि प्रधानमंत्री नरेंद्र मोदी जी के नेतृत्व में हमारी सरकार सबका साथ, सबका विकास, सबका विश्वास और सबका प्रयास की भावना के साथ यह काम कर रही है। हमारी सरकार भारत के संविधान में निहित धर्म और भावना दोनों के अनुरूप काम कर रही है। अध्यक्ष महोदय, हमारा संविधान प्रोग्रेसिव है, हमारा संविधान प्रोग्रेसिव है, प्रगतिशील है, समावेशी है, परिवर्तनकारी है। हमारे संविधान ने हमें एक ऐसे समाज के निर्माण का ब्लूप्रिंट दिया है जिसमें हर समाज जो हर प्रकार से समाज में समरसता हो, सद्भाव हो और साथ ही समृद्धि भी हो। अध्यक्ष महोदय, जहां देश के शीर्ष पद को प्राप्त करने के लिए जन्म की पहचान मायने न रखती हो, यह है हमारा संविधान। जहां एक गरीब परिवार में जन्म लिया व्यक्ति भी प्रधानमंत्री बन सके।
देश का और वह देश का राष्ट्रपति भी बन सके। संविधान क्रियान्वयन के कुछ वर्षों बाद ही संविधान।
ಎಸ್, ಇನ್ನು ಮುಂದಿನ ಸುದ್ದಿ ಬೀದರ್ಗೆ ಸಂಬಂಧಪಟ್ಟಿದ್ದು. ಬೀದರ್ ಜಿಲ್ಲೆಯ ವಿಲಾಸಪುರದಲ್ಲಿರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಕಿಡಿಗೇಡಿಗಳು ಚಪ್ಪಲಿ ಹಾರವನ್ನು ಹಾಕಿ ಅಪಮಾನ ಮಾಡಿರುವಂತಹ ಘಟನೆ ಜರುಗಿದೆ. ಗ್ರಾಮದ ಹೊರವಲಯದಲ್ಲಿರುವಂತಹ ಭಾವಚಿತ್ರಕ್ಕೆ ನಿನ್ನೆ ರಾತ್ರಿ ಕಿಡಿಗೇಡಿಗಳು ಚಪ್ಪಲಿ ಹಾರ ಹಾಕಿದ್ದಾರೆ. ವಿಷಯ ತಿಳಿದ ಕೂಡಲೇ ಜನವಾಡ ಪೊಲೀಸರು ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ಅದೇ ರೀತಿ ಸ್ಥಳಕ್ಕೆ ಭೇಟಿ ಕೊಟ್ಟಂತಹ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಪ್ರದೀಪ್ ಗುಂಟಿಯವರು ಎಷ್ಟೊಂದು ಮಾನವೀಯತೆ ಮೆರೆದಿದ್ದಾರೆ ಅನ್ನೋದು ನಾನು ಪಕ್ಕದ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಪ್ರದೀಪ್ ಗುಂಟಿಯವರು ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಹಾಕಿರುವಂತಹ ಚಪ್ಪಲಿ ಹಾರವನ್ನ ತೆಗೆದು ಆ ಒಂದು ಭಾವಚಿತ್ರಕ್ಕೆ, ಆ ಮಹಾನ್ ವ್ಯಕ್ತಿಯ ಭಾವಚಿತ್ರಕ್ಕೆ ತನ್ನ ಕೈಯಿಂದ ಈ ರೀತಿ ಏನಾದ್ರೂ ಧೂಳದು ಇದ್ರೂ ಕೂಡ ಹೋಗ್ಲಿ ಅಂತ ಆ ಭಾವಚಿತ್ರಕ್ಕೆ ತನ್ನ ಕೈಯಿಂದ ಎಲ್ಲವನ್ನ ಸ್ವಚ್ಛ ಮಾಡ್ತಾರೆ. ಅಂದ್ರೆ ಆ ಮನುಷ್ಯನಿಗೆ ಆ ವ್ಯಕ್ತಿಯ ಗೌರವ ಗೊತ್ತು. ನಾನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಂತ ಅವರನ್ನ ಹೊಗಳ್ತಾ ಇಲ್ಲ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಇದ್ದಾರೆ, ಅವ್ರ ಬಗ್ಗೆ ಚೆನ್ನಾಗಿ ಮಾತಾಡ್ಬೇಕನ್ನೋ ಉದ್ದೇಶ ನನಗಲ್ಲ. ಆದ್ರೆ ಅವರು ಆ ವ್ಯಕ್ತಿಗೆ ಕೊಡುವಂತಹ ಗೌರವ ಎಂಥದ್ದು ಅನ್ನೋದು ನಾನು ನಿಮ್ಮ ಮುಂದೆ ಹೇಳೋಕೆ ಇಷ್ಟಪಡ್ತೀನಿ. ಅಂಬೇಡ್ಕರ್ ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತರಾದವರಲ್ಲ. ಯಾರು ಅಂಬೇಡ್ಕರ್ ಅವರನ್ನ ಒಂದು ಸಮುದಾಯಕ್ಕೆ ಸೀಮಿತರ ಮಾಡ್ತಾರೋ, ಒಂದು ಸಮುದಾಯದವರಂತ ಬಿಂಬಿಸ್ತಾರೋ ಅವರು ಮನುಷ್ಯರೇ ಅಲ್ಲ. ಇವತ್ತು ನಾನು ಈ ಸ್ಟುಡಿಯೋದಲ್ಲಿ ಕುತ್ಕೊಂಡು ಈ ರೀತಿ ಮಾತನಾಡ್ಲಿಕ್ಕೂ ಕೂಡ ಸ್ವಾತಂತ್ರ್ಯ ಕೊಟ್ಟಿದ್ದು ನಮಗೆ ಅಂಬೇಡ್ಕರ್ ವಿನಃ ನನ್ನ ಜಾತಿ ಅಲ್ಲ, ನನ್ನ ಧರ್ಮ ಅಲ್ಲ. ಇವತ್ತು ನಾನು ಏನೇ ಒಂದು ರೀತಿಯಲ್ಲಿ ಯಾವುದೇ ಒಂದು ತಪ್ಪು ಕೆಲಸಗಳನ್ನ ವಿರೋಧಿಸ್ತಿದ್ದೀನಿ ಅಂದ್ರೆ ಅದಕ್ಕೆ ನನಗೆ ಶಕ್ತಿ ಕೊಟ್ಟಿದ್ದು ಸಂವಿಧಾನ. ಆ ಸಂವಿಧಾನಕ್ಕೆ ಒಂದು ದೊಡ್ಡ ಶಕ್ತಿ ಕೊಟ್ಟಿದ್ದು ಅಂಬೇಡ್ಕರ್ ಅವರು. ಹಾಗಾಗಿ ಅಂಬೇಡ್ಕರ್ ಅವರನ್ನ ಜಾತಿಗೆ ಸೀಮಿತ ಮಾಡಬೇಡಿ. ನಿಮ್ಮ ಊರಲ್ಲಿ ನಿಮ್ಮ ಜಾತಿ ಜಗಳಗಳಿರ್ತವೆ, ನಿಮ್ಮ ತಾಲೂಕಿನಲ್ಲಿ ಜಾತಿ ಜಗಳಗಳಿರ್ತವೆ, ಧರ್ಮಗಳಲ್ಲಿ ಜಗಳ ಇರ್ತವೆ, ಕುಲಗಳಲ್ಲಿ ಜಗಳ ಇರ್ತವೆ, ಇಲ್ಲ ಅಂತಲ್ಲ. ಆದ್ರೆ ಈ ಜಾತಿ ವಿಚಾರದಲ್ಲಿ, ಧರ್ಮದ ವಿಚಾರದಲ್ಲಿ ಇಂಥ ಮಹಾನ್ ನಾಯಕರನ್ನ ಅದರಲ್ಲಿ ತರೋದು ದೊಡ್ಡ ತಪ್ಪು, ಅದೊಂದು ಮಹಾ ತಪ್ಪು. ಅಂಬೇಡ್ಕರ್ ರಾಷ್ಟ್ರದ ಪ್ರತಿಯೊಬ್ಬರಿಗೂ ಎಲ್ಲವನ್ನ ಕೊಟ್ಟಿದ್ದಾರೆ. ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ, ಯುವಕರಿಗೆ ಕೊಟ್ಟಿದ್ದಾರೆ, ಕೂಲಿ ಕಾರ್ಮಿಕರಿಗೆ ಕೊಟ್ಟಿದ್ದಾರೆ, ಬಹುಸಂಖ್ಯಾತರಿಗೆ ಕೊಟ್ಟಿದ್ದಾರೆ, ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದಾರೆ. ಅಂಬೇಡ್ಕರ್ ಕೇವಲ ತನ್ನ ಸಮುದಾಯಕ್ಕೆ ಎಲ್ಲವನ್ನು ಕೊಟ್ಟಿದ್ದಾರೆ ಅಂತಲ್ಲ, ಇಡೀ ಎಲ್ಲಾ ಸಮುದಾಯಗಳನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಸಂವಿಧಾನವನ್ನ ಬರೆದಿದ್ದಾರೆ. ಅವರು ತನ್ನ ಸಮಾಜಕ್ಕೆ ಎಷ್ಟು ಕೊಟ್ಟಿದ್ದಾರೋ ಅದಕ್ಕಿಂತಲೂ ಹೆಚ್ಚು ಇತರೆ ಸಮಾಜಗಳಿಗೆ ಅಂಬೇಡ್ಕರ್ ತನ್ನ ಕೊಡುಗೆಯನ್ನ ಕೊಟ್ಟಿದ್ದಾರೆ.
ಆದರೆ ಅಂಥ ವ್ಯಕ್ತಿಯನ್ನ ನಾನು ಮಹಾರಾಷ್ಟ್ರದಲ್ಲಿ ನೋಡಿದೆ ಸುದ್ದಿ ಮೊನ್ನೆ, ಇವತ್ತು ಬೀದರಲ್ಲಿ ಏನಾಗ್ತಾ ಇದೆ ದೇಶದಲ್ಲಿ? ಅಂಬೇಡ್ಕರ್ ಅಂದ್ರೆ ಯಾರು? ಈ ದೇಶದ ಪ್ರಜೆಗಳಿಗೆ ಮೊದಲು ಅಂಬೇಡ್ಕರ್ ಅಂದ್ರೆ ಯಾರು ಅಂತ ತಿಳಿಸುವಂತ ಕೆಲಸ ಸರ್ಕಾರಗಳು ಮಾಡಬೇಕು. ಆದ್ರೆ ದುರಾದೃಷ್ಟ ಏನಂದ್ರೆ ಯಾವ ಸರ್ಕಾರ ಅಂಬೇಡ್ಕರ್ ಗುಣಗಾನ ಮಾಡುತ್ತೋ ಇವರು ಹಿಂದೂ ವಿರೋಧಿ ಅಂತ ಬಿಂಬಿಸುವಂತ ಪ್ರಯತ್ನಗಳು ಕೂಡ ಕೆಲವರಿಂದ ನಡೆಯುತ್ತೆ. ನಮ್ಮ ದೇಶ ದುರಾದೃಷ್ಟ ನೋಡಿ, ಯಾರು ಈ ದೇಶಕ್ಕೆ ನೈಜವಾಗಿ ಸಂವಿಧಾನವನ್ನ ಕೊಟ್ಟು, ಮತ್ತೆ ಸಂವಿಧಾನ ಎಂಥದ್ದು ಅಂದ್ರೆ ಜಾತ್ಯತೀತವಾದ ಸಂವಿಧಾನ, ಕೇವಲ ಒಂದು ಜಾತಿಯನ್ನ ವೈಭವೀಕರಿಸಿ ಇನ್ನೊಂದು ಧರ್ಮವನ್ನ ಕೆಳಗಿಳಿಸಿ ಮಾತನಾಡುವಂಥ ಸಂವಿಧಾನ ನಮ್ಮ ಸಂವಿಧಾನ ಅಲ್ಲ. ಇಡೀ ವಿಶ್ವದಲ್ಲೇ ನಮ್ಮಂಥ ಒಳ್ಳೆ ಸಂವಿಧಾನ ಯಾವ ದೇಶದಲ್ಲಿಯೂ ಇಲ್ಲ. ಅಂತ ಸಂವಿಧಾನವನ್ನ ಕೊಟ್ಟಂತಹ ಆ ಮಹಾನ್ ವ್ಯಕ್ತಿಗೆ ಚಪ್ಪಲಿ ಹಾರ ಹಾಕ್ತಾನಂದ್ರೆ ಆ ಕಿಡಿಗೇಡಿಗೆ ಯಾವ ಶಿಕ್ಷೆ ಕೊಡಬೇಕು? ಅಂಬೇಡ್ಕರ್ ಏನು, ಅಂಬೇಡ್ಕರ್ ಶಕ್ತಿ ಏನು, ಅಂಬೇಡ್ಕರ್ ಅಂದ್ರೆ ಯಾರು ಅನ್ನೋದು ಈ ದೇಶದ ಪ್ರಜೆಗಳಿಗೆ ಮೊದಲು ತಿಳಿಬೇಕು. ಅಂಬೇಡ್ಕರ್ ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿ ಕೆಲಸ ಮಾಡಿಲ್ಲ. ಅವರು ಇಡೀ ದೇಶವನ್ನ ಗಮನದಲ್ಲಿಟ್ಕೊಂಡು, ದೇಶದ ಇಡೀ ಸಮುದಾಯವನ್ನು ಗಮನದಲ್ಲಿಟ್ಕೊಂಡು, ದೇಶದ ಬಡವರನ್ನ ಗಮನದಲ್ಲಿಟ್ಕೊಂಡು, ದೇಶದ ಶ್ರೀಮಂತರನ್ನ ತನ್ನ ತಲೆಯಲ್ಲಿ ಇಟ್ಕೊಂಡು ಎಲ್ಲರ ಪರವಾಗಿ ಸಂವಿಧಾನ ಬರೆದಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿಗೆ ಈ ರೀತಿ ಕಿಡಿಗೇಡಿಗಳು ಮಾಡ್ತಾರೆ ಅಂದ್ರೆ ಅವ್ರಿಗೆ ಒಂದು ಶಿಕ್ಷಣದ ಕೊರತೆ ಇರಬೇಕು. ಶಿಕ್ಷಣದ ಕೊರತೆ ಇದ್ದವನು ಮಾತ್ರ ಈ ರೀತಿಯ ಕೆಲಸ ಮಾಡ್ತಾನೆ. ನೋಡಿ, ಅಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರು ಆ ಚಪ್ಪಲಿ ಹಾರವನ್ನ ತೆಗೆದು ಭಾವಚಿತ್ರವನ್ನು ಸ್ವಚ್ಛ ಮಾಡ್ತಾರೆ ತನ್ನ ಕೈಯಿಂದ. ಅಂದ್ರೆ ಆ ವ್ಯಕ್ತಿಗೆ ಶಿಕ್ಷಣದ ಶಕ್ತಿ ಏನು ಅಂತ ಗೊತ್ತು. ಶಿಕ್ಷಣ ಗೊತ್ತಿದ್ದವನಿಗೆ ಅಂಬೇಡ್ಕರ್ ಏನು ಅನ್ನೋದನ್ನ ಗೊತ್ತಾಗುತ್ತೆ. ಯಾರಿಗೆ ಶಿಕ್ಷಣದ ಅರಿವು ಇಲ್ವೋ ಅಂತವ್ರಿಗೆ ಈ ಅಂಬೇಡ್ಕರ್ ಅವರ ಬಗ್ಗೆ ಏನ್ ಗೊತ್ತಾಗುತ್ತೆ? ಅಂಬೇಡ್ಕರ್ ಏನು, ಅಂಬೇಡ್ಕರ್ ಶಕ್ತಿ ಏನು, ಅಂಬೇಡ್ಕರ್ ಕೊಟ್ಟ ಕೊಡುಗೆ ಏನು ಅಂತ ಯಾರು ಶಿಕ್ಷಣವನ್ನ ಪಡೆದಿರ್ತಾರೋ ಪ್ರತಿಯೊಬ್ಬನಿಗೆ ಗೊತ್ತಿರುತ್ತೆ. ಈ ಕಿಡಿಗೇಡಿಗಳು ಎಲ್ಲೋ ಒಂದನೇ ಎರಡನೇ ತರಗತಿ ಓದ್ಕೊಂಡಿರ್ತಾರೆ, ಯಾರೋ ಕುಂತಂತ ಕೆಲವೊಂದು ಜನ ನಮ್ಮ ಜಾತಿಗೆ ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ ತಲೆಯಲ್ಲಿ ತುಂಬಿರ್ತಾರೆ, ಅದನ್ನು ಕೇಳಿಸ್ಕೊಂಡು ಇವ್ರು ಈ ರೀತಿ ಮಾಡಿರ್ತಾರೆ. ಆದ್ರೆ ಅಂಬೇಡ್ಕರ್ ಬಗ್ಗೆ ಒಂದ್ಸಲ ತಿಳ್ಕೋಬೇಕು, ಎಲ್ಲಾ ಜಾತಿಯವರು ತಿಳ್ಕೋಬೇಕು, ಮೇಲ್ ಜಾತಿಯವರು ತಿಳ್ಕೋಬೇಕು, ಕೆಳ ಜಾತಿಯವರು ತಿಳ್ಕೋಬೇಕು, ಎಲ್ಲರೂ ಅಂಬೇಡ್ಕರ್ ಬಗ್ಗೆ ತಿಳ್ಕೋಬೇಕು. ಅದು ನಮ್ಮ ಹಕ್ಕಂತ ನಾವು ಭಾವಿಸ್ಬೇಕು. ಯಾಕಂದ್ರೆ ನಮ್ಗೆ ಇವತ್ತು ಬದುಕಲಿಕ್ಕೆ ಬದುಕನ್ನು ಕೊಟ್ಟಿದ್ದು ಅಂಬೇಡ್ಕರ್. ಹಾಗಾಗಿ ಅಂಬೇಡ್ಕರ್ ಬಗ್ಗೆ ಪ್ರತಿಯೊಬ್ಬರು ತಿಳ್ಕೋಬೇಕು. ಈ ಒಂದು ನೀಚ ಕೃತ್ಯ ಅದು ಯಾವುದೇ ಮಾಡಿರ್ಲಿ, ಯಾವುದೇ ಜಾತಿಯವನು ಮಾಡಿರ್ಲಿ, ಆದಷ್ಟು ಬೇಗ ಆತನಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಆಗಬೇಕು. ಇನ್ನೊಂದು ಸಲ ಬೀದರ್ ಜಿಲ್ಲೆಯಲ್ಲಿ ಇಂಥ ಘಟನೆ ಮರುಕಳಿಸದಂತೆ ಆತನಿಗೆ ಶಿಕ್ಷೆಯನ್ನ ನೀಡಬೇಕು. ಅವನು ಯಾವುದೇ ಜಾತಿ ಇರಲಿ, ಯಾವುದೇ ಜಾತಿಯವನಿರ್ಲಿ, ಆದ್ರೆ ಆತನಿಗೆ ಶಿಕ್ಷೆ ಮಾತ್ರ ಆಗ್ಬೇಕು. ಇದ್ರಲ್ಲಿ ರಾಜಕಾರಣ ಮಾಡಬಾರ್ದು. ಎಲ್ಲ ರಾಜಕಾರಣಿಗಳಿಗೆ ಹೇಳ್ತಾ ಇದ್ದೀನಿ, ಇದ್ರಲ್ಲಿ ರಾಜಕಾರಣ ಬೇಡ. ನೀವು ರಾಜಕಾರಣ ಮಾಡೋಕ್ಕೂ ಹಕ್ಕು ಕೊಟ್ಟಿದ್ದೇ ಅಂಬೇಡ್ಕರ್, ಇದನ್ನ ಮರಿಬೇಡಿ ನೀವು. ಅಂಬೇಡ್ಕರ್ ಇಲ್ಲದೆ ಇದ್ರೆ ನೀವು ರಾಜಕಾರಣನೂ ಮಾಡ್ತಾ ಇರ್ಲಿಲ್ಲ, ಗುಲಾಮರಾಗಿರ್ತಾ ಇದ್ರಿ ಇನ್ನು.
ಆದಷ್ಟು ಬೇಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಆ ಒಂದು ಕಿಡಿಗೇಡಿಗಳನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಬೇಕು. ಅವರ ವಿರುದ್ಧ ಕಠಿಣಾತಿ ಕಠಿಣ ಶಿಕ್ಷೆ ಆಗುವ ಹಾಗೆ ವಾದವು ಕೂಡ ಮಂಡಿಸಬೇಕು ನ್ಯಾಯಾಧೀಶರ ಮುಂದೆ. ಆದಷ್ಟು ಅಂತಹ ಕಿಡಿಗೇಡಿಗಳಿಗೆ ಗಡಿಪಾರನ್ನ ಮಾಡಬೇಕು. ಎಸ್, ಇನ್ನು ಮುಂದಿನ ಸುದ್ದಿಗೆ ಹೋಗೋಣ. ಇವತ್ತು ಸಾಕಷ್ಟು ದೇಶ ರಾಜ್ಯದಲ್ಲಿ ಸಾಕಷ್ಟು ಘಟನೆಗಳು ನಡೆದು, ಇನ್ನು ವಿಶೇಷ ಅಂದ್ರೆ ಬೀದರ್ ಜಿಲ್ಲೆ ಬಗ್ಗೆ ಇನ್ನೊಂದು ವಿಷಯವನ್ನ ನಾವು ಮಾತಾಡೋದಾದ್ರೆ 6 ವರ್ಷದಲ್ಲಿ 126 ಸಾವುಗಳು ಮತ್ತು 564 ಜನರಿಗೆ ಗಾಯಗಳಾಗಿದೆ. ಒಂದು ರಸ್ತೆಯಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಆ ರಸ್ತೆಯನ್ನು ನಿರ್ಮಾಣ ಮಾಡ್ತಾರೆ. ರಾಷ್ಟ್ರೀಯ ಹೆದ್ದಾರಿ ಏನು ಬೀದರ್ನಿಂದ ಕಮಲ್ ನಗರ್ಗೆ ಹೊರಡುತ್ತೆ. 2024ರ ಜನವರಿಯಿಂದ ಜುಲೈವರೆಗೆ 18 ಜನ ಮೃತಪಟ್ಟಿದ್ದಾರೆ, 54 ಜನರಿಗೆ ಗಂಭೀರ ಗಾಯವಾಗಿದೆ. ಇನ್ನು 6 ವರ್ಷದಲ್ಲಿ 126 ಜನರು ಸಾವನ್ನಪ್ಪಿದ್ದು, 564 ಜನರಿಗೆ ಗಾಯವಾಗಿದೆ. ಅಂದ್ರೆ ಇದು ರಾಷ್ಟ್ರೀಯ ಹೆದ್ದಾರಿ ಜನರ ಹಿತಕ್ಕಾಗಿ ಮಾಡಿದೋ ಏನು ಜನರ ಪ್ರಾಣ ತೆಗಿಲಿಕ್ಕೆ ಮಾಡಿದ್ದೋ ಅಂತ ಅನ್ನೋದೇ ಗೊತ್ತಾಗ್ತಾ ಇಲ್ಲ. 564 ಮಂದಿ ಶಾಶ್ವತ ಅಂಗವಿಕಲರಾಗಿದ್ದಾರೆ. ಅಂದ್ರೆ ಒಂದು ರಸ್ತೆ ಸುಧಾರಣೆಯನ್ನ, ಒಂದು ಒಳ್ಳೆ ರಸ್ತೆಯನ್ನ ನಾವು ಯಾಕೆ ಮಾಡ್ತೀವಿ? ಸಾರಿಗೆ ವ್ಯವಸ್ಥೆ ಚೆನ್ನಾಗಾಗಲಿ, ವ್ಯವಹಾರ ಉದ್ಯಮ ಬೆಳೀಲಿ ಅಂತ. ಆದ್ರೆ ಇಲ್ಲಿ ಹಂಗೆ ಅನಿಸ್ತಾ ಇಲ್ಲ ಆ ರಸ್ತೆ ನೋಡಿದ್ರೆ. 564 ಮಂದಿ ಶಾಶ್ವತ ಅಂಗವಿಕಲರಾಗಿದ್ದಾರೆ. ಒಂದು ಕುಟುಂಬದಲ್ಲಿ ಒಬ್ಬ ಅಂಗವಿಕಲರಾದ್ರೆ ಇಡೀ ತನ್ನ ಕುಟುಂಬ ಬೀದಿಗೆ ಬೀಳುತ್ತೆ. ಯಾಕಂದ್ರೆ ಒಬ್ರೋ ಇಬ್ರೋ ಮನೇಲಿ ಮಕ್ಕಳು ಇರ್ತಾರೆ, ತಂದೆ ತಾಯಿ, ವಯಸ್ಸಾದ ತಂದೆ ತಾಯಿ ಇರ್ತಾರೆ. ಅಂಥವ್ರು ಶಾಶ್ವತ ಅಂಗವಿಕಲರಾದ್ರೆ ಅವರ ಪರಿಸ್ಥಿತಿ ಏನು? 2024ರ ಜನವರಿಯಿಂದ ಜುಲೈವರೆಗೆ 18 ಜನ ಮೃತಪಟ್ಟಿದ್ದಾರೆ, 54 ಜನರಿಗೆ ಗಂಭೀರ ಗಾಯಗಳಾಗಿದೆ. ಬೀದರ್ ನಗರದ ಹೊರವಲಯದ ನೌಬಾದ್ನಿಂದ ಕಮಲ್ ನಗರ ಸಮೀಪ ಅಂದ್ರೆ ಮಹಾರಾಷ್ಟ್ರ ಗಡಿವರೆಗೆ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣವಾಗುತ್ತೆ. ಕಳೆದ 6 ತಿಂಗಳ ಹಿಂದಷ್ಟೇ ಉದ್ಘಾಟನೆ ಮಾಡಲಾಗಿದೆ. ಇನ್ನು ಈ ರಾಷ್ಟ್ರೀಯ ಹೆದ್ದಾರಿಯು ಜಿಲ್ಲೆಯ ಮೊದಲ ಸಿಮೆಂಟ್ ಕಾಂಕ್ರೀಟ್ CC ದ್ವೀಪದ ರಾಷ್ಟ್ರೀಯ ಹೆದ್ದಾರಿ ಎಂಬ ಹೆಸರು ಕೂಡ ಪಡೆದಿದೆ. ಇದರ ಜೊತೆ ಮುಂದೆ ಒಂದು ಹೆಸರು ಹಾಕಬೇಕು ಈ ಒಂದು ರಸ್ತೆಗೆ, ಆ ಎಂಟ್ರಿಗೆ ಹೋಗುವಾಗಲೇ ಹಾಕಬೇಕು, ಸಾವಿಗೆ ಕಾರಣವಾಗುವ ರಸ್ತೆ ಸಂಚರಿಸುವಾಗ ಎಚ್ಚರಿಕೆ ಅಂತ. ಯಾಕಂದ್ರೆ ಜೀವಗಳ ತಿನ್ನೋಕೆ ಈ ರಸ್ತೆ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ. ಕಳಪೆ ಕಾಮಗಾರಿಯಿಂದಲೇ ಈ ರೀತಿ ಆಗಿದೆ. ಯಾಕಂದ್ರೆ ರಸ್ತೆಯಲ್ಲಿ ನಾವು ಸುದ್ದಿ ಮಾಡ್ಲಿಕ್ಕೆ ಹೋದಾಗ ನೋಡಿದ್ದೆ, ಅಲ್ಲಲ್ಲಿ ಆ ರಸ್ತೆಯಲ್ಲಿ ಬಿರುಕಿರುತ್ತೆ. ನಾವು ಎಷ್ಟೋ ಸಲ ಭಾಲ್ಕಿ ಕಮಲ್ ನಗರಕ್ಕೆ ಹೋಗುವಾಗ ನಮಗೂ ಆ ಘಟನೆ ಎದುರಾಗಿದೆ. ಅಷ್ಟೊಂದು ಕೆಟ್ಟ ಹೋಗಿದೆ ಆ ರಸ್ತೆ. ದುರಸ್ತಿ ಕಾರ್ಯಕ್ಕೆ ಈಗಾಗಲೇ ಖರ್ಚು ಮಾಡಲಾಗಿದೆ, ಸಾಕಷ್ಟು ಖರ್ಚು ಮಾಡಲಾಗಿದೆ, ಆದ್ರೂ ಕೂಡ ಏನಾಗ್ತಾ ಇಲ್ಲ. ಈ ಬಗ್ಗೆ ಔರಾದ್ನ ಶಾಸಕರಾಗಿರುವಂತಹ ಪ್ರಭು ಚವ್ಹಾಣ್ ಸದನದಲ್ಲಿ ಧ್ವನಿ ಎತ್ತಿದ್ದಾರೆ, ಸರ್ಕಾರಕ್ಕೆ ಪ್ರಶ್ನೆ ಮಾಡಿದ್ದಾರೆ. ಸರ್ಕಾರದವರು ಕೂಡ ಆದಷ್ಟು ಬೇಗ ಕ್ರಮ ವಹಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಸದನದಲ್ಲಿ ಮಾಜಿ ಸಚಿವ ಪ್ರಭು ಚವ್ಹಾಣ್, ಔರಾದ ಶಾಸಕ ಪ್ರಭು ಚವ್ಹಾಣ್ ಏನ್ ಹೇಳಿದ್ದಾರೆ ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಸಮಸ್ಯೆ ಆಗಿದೆ ಸಭಾಧ್ಯಕ್ಷರೇ. ಬೀದರ್ ಟು ಕಮಲನಗರ್ NH 50 ರಸ್ತೆ ಬಹಳ ಕಳಪೆ ಆಗಿದೆ ಸಭಾಧ್ಯಕ್ಷರೇ. 319 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಆಗ್ತಾ ಇದೆ ಸಭಾಧ್ಯಕ್ಷರೇ. ಈ ಕಾಮಗಾರಿ ಪಟೇಲ್ ಗುತ್ತೇದಾರಿಗೆ ಇವರಿಗೆ ಆಗಿದೆ ಸಭಾಧ್ಯಕ್ಷರೇ. 2018ರಲ್ಲಿ ಪ್ರಾರಂಭ ಆಗಿದೆ. ಈ ಕಾಮಗಾರಿ ಸಂಪೂರ್ಣ ಕಳಪೆ ಆಗಿದೆ. ಪದೇ ಪದೇ ನಮ್ದು ಆಕ್ಸಿಡೆಂಟ್ ಆಗ್ತದೆ ಸಭಾಧ್ಯಕ್ಷರೇ. ಅಧಿಕಾರಿ ಹಾಗೂ ಗುತ್ತೇದಾರ ಸೇರಿ ಕಳಪೆ ಕಾಮಗಾರಿ ಮಾಡಿದರೆ ಸಭಾಧ್ಯಕ್ಷರೇ. ಇಲ್ಲಿವರೆಗೆ 300ಕ್ಕಿಂತ ಹೆಚ್ಚು ಪ್ರಕರಣಗಳು ಆಗಿದೆ ಸಭಾಧ್ಯಕ್ಷರೇ. ಇದರಲ್ಲಿ 130ಕ್ಕಿಂತ ಡೆತ್ ಆಗಿದೆ ಸಭಾಧ್ಯಕ್ಷರೇ, ಡೆತ್ ಆಗಿದೆ.
ಈಗ ಏನಾಗ್ಬೇಕು ಹೇಳಿ?
ಅದಕ್ಕಾಗಿ ಸುಮಾರು 500 ಹೆಚ್ಚು ಜನ ಗಾಯಗೊಂಡ್ರೆ ಸಭಾಧ್ಯಕ್ಷರೇ. ನಮ್ಮ ಮಾನ್ಯ ತಮ್ಮ ಮುಖಾಂತರ ಸಭಾಧ್ಯಕ್ಷರೇ ವಿನಂತಿ ಮಾಡ್ತಾ ಇದ್ದು, ನಾವು ಸ್ವಂತ ಬರಬೇಕು, ಆಮೇಲೆ ಎಲ್ಲ ವಿಸಿಟ್ ಮಾಡಬೇಕು, ಉನ್ನತ ಮಟ್ಟ ತನಿಖೆ ಆಗ್ಬೇಕು. ನೋಡಿ ಸಭಾಧ್ಯಕ್ಷರೇ, ವಿಜಯವಾಣಿ ಪೇಪರ್ ಅಲ್ಲಿ ಬಂದಿದೆ, ಆಮೇಲೆ ಪ್ರಜಾವಾಣಿ ಪೇಪರ್ ಬಂದಿದೆ, ಎಲ್ಲಾ ಪೇಪರ್ ಬಂದಿದೆ, ಎಲ್ಲಾ TV 9, public, Suvarna ಎಲ್ಲ ಬಂದಿದೆ.
ಆಯ್ತು, ಎಲ್ಲ ಪೇಪರ್ ಬಂದಿದೆ. ಓಕೆ,
ಒಂದು ಅವಕಾಶ ಕೊಡಿ ಸಭಾಧ್ಯಕ್ಷರೇ. ಒಂದು FIR ಕೂಡ ಆಗಿದೆ ಸಭಾಧ್ಯಕ್ಷ, FIR ಕೂಡ ಆಗಿದೆ. ಆಮೇಲೆ ನೋಡಿ ಸಭಾಧ್ಯಕ್ಷರೇ, ರೋಡ್ ಪರಿಸ್ಥಿತಿ ಸಭಾಧ್ಯಕ್ಷರೇ, ರೋಡಿನ ಪರಿಸ್ಥಿತಿ ಗಂಭೀರ ಆಗಿದೆ ಸಭಾಧ್ಯಕ್ಷರೇ. 400 ಕೋಟಿ ವೆಚ್ಚದಲ್ಲಿ ಕಾಂಟ್ರಾಕ್ಟರ್ ಮತ್ತು ಅಧಿಕಾರಿ ಸೇರಿ ಪೂರ್ತಿ ಲೂಟಿ ಮಾಡಿದ ಸಭಾಧ್ಯಕ್ಷರೇ.
ಆಯ್ತು, ಪ್ಲೇ ಕಾರ್ಡ್ ಕೆಳಗಿಡಿ, ಕೆತ್ತಲ್ಲಿ ಕೊಡಿ ಅವ್ರಿಗೆ. ಆಯ್ತು, ಅದನ್ನ ಕೆಳಗಿಡಿ ನೋಡಿ.
ತಮ್ಮದೇ ವಿನಂತಿ ಇದೆ, ತಾವು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬರಬೇಕು, ವಿಸಿಟ್ ಮಾಡಬೇಕು.
ಪ್ರಭು ಚವ್ಹಾಣ್ ಅವರೇ, ಪ್ರಭು ಚವ್ಹಾಣ್ ಅವರೇ, ಆಯ್ತು, ನೀವು ಸೀನಿಯರ್ ಮೆಂಬರ್, ಪ್ಲೇ ಕಾರ್ಡ್ ಅಲ್ಲಿ ಯಾಕೆ ಇಟ್ಕೊಳ್ತೀರಿ?
ಉನ್ನತ ಯಾಕಂದ್ರೆ ಸಭಾಧ್ಯಕ್ಷರೇ, ಬಹಳ
ಅವ್ರಿಗೆ ಮಿನಿಸ್ಟರ್ ಆಫೀಸಲ್ಲಿ ಹೇಳಿ.
ಅಧ್ಯಕ್ಷರೇ, ಅದು ರೋಡ್ ನನಗೂ
ಬಹಳ ಬಹಳ ತಾವು ನೋಡ್ರಿ ಸಭಾಧ್ಯಕ್ಷರೇ, ತಾವು ನೋಡ್ರಿ ಸಭಾಧ್ಯಕ್ಷರೇ, ತಾವು ನೋಡ್ರಿ
ಆಯ್ತು, ಮನೆ ಮಂತ್ರಿಗಳು ಉತ್ತರ ಕೊಡಿ.
ಮಂತ್ರಿಗಳು
ಸಭಾಧ್ಯಕ್ಷ, ತಾವು ನೋಡ್ರಿ
ಆಯ್ತು, ಉತ್ತರ ಕೊಡಿ.
ಇದೇ ತರ
ಅಧ್ಯಕ್ಷರೇ, ಉತ್ತರಕ್ಕಿಂತ ಮೊದಲ ಒಂದು 30 ಸೆಕೆಂಡ್ ಮಾತಾಡ್ತೀನಿ ಅಧ್ಯಕ್ಷರೇ.
ನಮ್ಮ ಮುಖಾಂತರ ಕಳಕಳಿ ಸಭಾಧ್ಯಕ್ಷರೇ. ಅದಕ್ಕಾಗಿ
ಮಂತ್ರಿಗಳು ಉತ್ತರ ಕೊಡಿ.
ಅಣದೂರು ಹುಮ್ನಾಬಾದ್ ರಸ್ತೆ ಕೂಡ ಇದೇ ತರ ಹದಗೆಟ್ಟಿದೆ.
ಬಹಳ ಬಹಳ ಕೆಟ್ಟದಲ್ಲಿ ಕೆಲಸ ಆಗಿದೆ ಸಭಾಧ್ಯಕ್ಷರೇ, ಬಹಳ
ಅಣದೂರು ಹುಮ್ನಾಬಾದ್ ರಸ್ತೆ ಕೂಡ
ಸರ್
ವೇಗದಲ್ಲಿ ಆಗಿದೆ
ಹದಗೆಟ್ಟಿದೆ.
ಕೂತ್ಕೊಳ್ಳೊಮ್ಮೆ,
ಸಭಾಧ್ಯಕ್ಷರೇ.
ಸರ್ ಸರ್
ಸುಮಾರು ವರ್ಷ ವರ್ಕ್ ನಡೀತಾ
ವಿನಂತಿ, ಅವರಿಗೆ
ಮಂತ್ರಿಗಳೇ ನಾವು ಮಾತಾಡೋ, ನೀವು ಮಾತಾಡ್ರಿ
ಕಂಪ್ಲೀಟ್ ಆಗ್ತಾ ಇಲ್ಲ.
ಕಾಂಟ್ರಾಕ್ಟರ್ಗೆ ಅವರಿಗೆ ಕಪ್ಪು ಪಟ್ಟಿ ಸೇರಿಸಬೇಕು, ಕಾಂಟ್ರಾಕ್ಟರ್ಗೆ ಕಪ್ಪು ಪಟ್ಟಿ ಸೇರಿಸಬೇಕು.
ಅವ್ರು ಉತ್ತರ ಕೊಡ್ತಾರೆ. ಪ್ರಭುಜ ಉತ್ತರ. ಆಯ್ತು
ನಮ್ಮ ವಿನಂತಿ ಇದೆ ಸಭಾಧ್ಯಕ್ಷರೇ, ತಾವು ಬೀದರ್ ಬರಬೇಕು, ನೋಡ್ಬೇಕು, ವಿಸಿಟ್ ಮಾಡಬೇಕು. ಅಧಿಕಾರಿ ಮತ್ತು ಕಾಂಟ್ರಾಕ್ಟ್ ಸೇರಿ ಅವರಿಗೆ ಪೂರಾ ಕಲ್ಪಿ ಲೂಟಿ ಮಾಡಿದ್ದಾರೆ, ಲೂಟಿ ಆಗಿದ್ದಾರೆ.
ಆಯ್ತು, ಪ್ರಭು ಚವ್ಹಾಣ್
400 ಕೋಟಿ ಸರ್ಕಾರದ ಹಣ ಹಾಳಾಗಿದ್ದಾರೆ. ಅದಕ್ಕಾಗಿ ತಾವು ವಿಸಿಟ್ ಮಾಡಬೇಕು, ಅವು ಕಾಂಟ್ರಾಕ್ಟರ್ಗೆ ಕಪ್ಪು ಸೇರಿಸಬೇಕು.
ಉತ್ತರ ಕೊಡ್ಲಿ ಫಸ್ಟಿಗೆ, ಉತ್ತರ ಕೊಡ್ಲಿ ಅಲ್ಲ.
ನಮ್ಮ ವಿನಂತಿ ಇದೆ ಸಭಾಧ್ಯಕ್ಷ.
ಆಯ್ತು, ಉತ್ತರಕ್ಕೆ ಇಲ್ಲ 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 ಶರಣ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ. ಸರ್ ಸರ್
ಅಲ್ಲ, ಅದೇ ಪ್ರಶ್ನೆ ಉತ್ತರ ಕೊಡ್ತಾರೆ. ಆಯ್ತು, ಅಲ್ಲ ಬೇಡ ಬೇಡ, ಅಲ್ಲ ಸೆಕೆಂಡ್ ಟೈಮ್ ಇಲ್ಲ.
ಎಸ್ ಸರ್, ನೋಡಿದ್ರಲ್ಲ, ಶಾಸಕ ಪ್ರಭು ಚವ್ಹಾಣ್ ಕೂಡ ತಮ್ಮ ಒಂದು ಜಿಲ್ಲೆಯ ಜನರ ಹಿತವನ್ನ ಕಾಪಾಡುವ ದೃಷ್ಟಿಯಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಸಚಿವರು ಕೂಡ ಉತ್ತರವನ್ನ ನೀಡಿದ್ದಾರೆ. ಆದ್ರೆ ಆದಷ್ಟು ಬೇಗ ಯಾವುದೇ ಮುಲಾಜಿಲ್ಲದೆ, ಯಾವುದೇ ರಾಜಕೀಯ ಪ್ರಭಾವಕ್ಕೊಳಗಾಗದೆ ಈ ರಸ್ತೆಯನ್ನು ಸರಿಯಾಗಿ ದುರಸ್ತಿ ಮಾಡಬೇಕು. ಇಲ್ಲದಿದ್ರೆ ಬೀದರ್ನ ಜನರು ಸಿಡಿದೇಳ್ತಾರೆ. ಯಾಕೆಂದ್ರೆ ಆ ರಸ್ತೆಗೆ ಹೋಗ್ಲಿಕ್ಕೆ ಹೆದರಿಕೆ ಆಗ್ತಾ ಇದೆ. ಯಾರಾದ್ರೂ ಆ ರಸ್ತೆಗೆ ಹೋಗಿದ್ರೆ ವಾಪಸ್ ಮನೆಗೆ ಬರ್ತಾರೋ ಇಲ್ವೋ ಅನ್ನೋದೇ ಭರವಸೆ ಇಲ್ಲ ಈ ಒಂದು ಅಂಕಿಅಂಶಗಳನ್ನ ನೋಡಿದ್ರೆ. ಇನ್ನು ನನ್ನ ಹತ್ರ ಯಾವ ವರ್ಷ ಎಷ್ಟೊಂದು ಜನಕ್ಕೆ ಏನಾಗಿದೆ ಎಲ್ಲವೂ ಅಂಕಿಅಂಶವಿದೆ. ಹಾಗಾಗಿ ಈ ರಸ್ತೆಯ ದುರಸ್ತಿ ಕಾರ್ಯ ಆದಷ್ಟು ಬೇಗ ಇದು ಆಗಬೇಕು. ಏನೇನು ಎಲ್ಲೆಲ್ಲಿ ಕಳಪೆ ಆಗಿದೆ ಅದರ ಬಗ್ಗೆ ಸಚಿವರು ಗಮನ ವಹಿಸಿ, ಸರ್ಕಾರದವರು ಕೂಡ ವರದಿಯನ್ನು ತರಿಸ್ಕೊಂಡು ಗಮನ ವಹಿಸಿ, ಗುತ್ತಿಗೆದಾರರ ಏನು ಕಾಂಟ್ರಾಕ್ಟರ್ ಲೈಸೆನ್ಸ್ ಇರುತ್ತೆ ಅದನ್ನು ಬ್ಲಾಕ್ ಲಿಸ್ಟ್ ಮಾಡಬೇಕು. ಈ ರೀತಿ ಜೀವ ಕಳ್ಕೊಳ್ಬಾರ್ದು ಅಂದರೆ ಆದಷ್ಟು ಎಲ್ಲ ರಾಜಕೀಯ ನಾಯಕರು ಇದರ ಬಗ್ಗೆ ಮುತುವರ್ಜಿ ವಹಿಸಬೇಕು. ಜಿಲ್ಲೆಯವರು ವಹಿಸಿ ಇದ್ರ ಬಗ್ಗೆ ಒಂದು ಕ್ರಮಕ್ಕೆ ಮುಂದಾಗಬೇಕಂತ ನಿಮ್ಮ Uttar Karnataka News ಎಲ್ಲ ರಾಜಕಾರಣಿಗಳಿಗೆ ಒಂದು ಮನವಿಯನ್ನು ಮಾಡ್ತಾ ಇದೆ. ನೋಡಬೇಕು ಎಷ್ಟರ ಮಟ್ಟಿಗೆ ಸುಧಾರಣೆ ಆಗುತ್ತೆ ಅನ್ನೋದು. ಇವಾಗಿದ್ವು ಇಂದಿನ ಪ್ರೈಮ್ ಟೈಮ್ನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆಯ ಪ್ರೈಮ್ ಟೈಮ್ನಲ್ಲಿ ಭೇಟಿ ಆಗ್ತೀನಿ. ಇನ್ನಷ್ಟು ರಾಜಕೀಯ, ಸಿನಿಮಾ ಜಗತ್ತಿನ ಮತ್ತು ಜನಪರವಾದಂತಹ ಸುದ್ದಿಗಳನ್ನು ಬಿತ್ತರಿಸುವ ಮೂಲಕ ನಿಮ್ಮ Uttar Karnataka News ಸದಾ ನಿಮ್ಮ ಜೊತೆ ಇರುತ್ತೆ, ನಿಮ್ಮ ಧ್ವನಿಯಾಗಿ ಕೆಲಸ ಮಾಡುತ್ತೆ, ಕನ್ನಡಿಗರ ಉಸಿರಾಗಿ ಕೆಲಸ ಮಾಡುತ್ತೆ.